Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಟ್ಯೂಸ್ಡೇ ಅಂದರೆ ಮಂಗಳವಾರ ದಿವಸ ಸರಿಯಾಗಿ ಏಳುವರೆಗೆ ನಮ್ಮ ಬಸ್ಸು ಡಿಪಾರ್ಚರ್ ಆಯಿತು ಬೋರ್ಡಿಂಗಿಂದ. ಸೊ ಇವಾಗ ನಾವು ಹೊರಡ್ತಾ ಇದ್ದೀವಿ. ಅದ್ರ ಜೊತೆಗೆ ಏನಂದರೆ ಟೈಮ್ ಕೂಡ ಆಗಿತ್ತು, ಎಷ್ಟು ಒಂದು ಎಂಟೂವರೆ ಆಯಿತು. ಸೊ ನಾವು ಊಟ ಮಾಡೋಣ ಅಂತ ಏನು ನಾನು ಒಂದು ಡಿನ್ನರ್ ಲಂಚ್ ಬಾಕ್ಸ್ ಎಲ್ಲ ತೊಗೊಂಡು ಬಂದಿದ್ದೆ. ಅದನ್ನೇ ಇವಾಗ ಓಪನ್ ಮಾಡಿ ಚಪಾತಿ, ಕುಂಬಳಕಾಯಿ ಪಲ್ಯ, ಚಟ್ನಿ ಪುಡಿ, ಉಪ್ಪಿನಕಾಯಿ ಇದೆಲ್ಲ ನಾವು ಇವಾಗ ಊಟ ಮಾಡ್ತಾಯಿದ್ದೀವಿ. ನೋಡಿ, ಸ್ಲೀಪರ್ ಕೋಚ್ ಅಂದರೆ ಈ ಥರ ಬಸ್ ಇರುತ್ತೆ. ತುಂಬ ಅಂದರೆ ತುಂಬ ಕಂಫರ್ಟಬಲ್ ಇರುತ್ತೆ, ನಮಗೆ ಪ್ರೈವೇಸಿ ಕೂಡ ಇರುತ್ತೆ. ಸೊ ಆರಾಮಾಗಿ ಎಲ್ಲರೂ ಅಷ್ಟೇ ಅವರವರ ಒಂದು ಸ್ಲೀಪರ್ ಕೋಚ್ ಇದರಲ್ಲಿ ಆರಾಮ್ಸೆ ಮಲ್ಕೊಂಡು ಅವರು ಏನಾದರೂ ಊಟ ತಂದಿದ್ದರೆ ಊಟ ಮಾಡಿಕೊಂಡು ಮಲ್ಕೊಂಡಿರ್ತಾರೆ ಅಂತ ಹೇಳ್ತೀನಿ. ಯಾವುದೂ ಒಂದು ಡಿಸ್ಟರ್ಬೆನ್ಸ್ ಇರಲ್ಲ ಅಂತ ಹೇಳ್ತೀನಿ. ಸ್ಲೀಪರ್ ಕೋಚ್ ಕೋಚ್ ಬಸ್ ಅಂದರೆ ಅದಕ್ಕೆ ನನಗೆ ತುಂಬ ಇಷ್ಟ ಆಗೋದು. ಆಮೇಲೆ ಬಸ್ ಹೋಗ್ತಾ ಇರೋದ್ರಿಂದ ತೊಟ್ಟಿಲು ತೂಗಿದ ಹಾಗಿರುತ್ತೆ, ನಮಗೆ ಆರಾಮ್ ನಿದ್ದೆ ಬರುತ್ತೆ, ನಿದ್ದೆನೂ ಚೆನ್ನಾಗಿರುತ್ತೆ. ಸೊ ಆಮೇಲೆ ಬೆಳಗ್ಗೆ ಒಂದು eight o'clock, seven thirty eight o'clock ನಾವು ನಮ್ಮ ಊರು ಮುಟ್ತೀವಿ ಅಂತ ಹೇಳ್ತೀನಿ. ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ. ಹಾಗೆ ಬಸ್ಸಲ್ಲಿ ತುಂಬ ಕೋಲ್ಡ್ ಇರುತ್ತೆ, ಅದಕ್ಕೆ ನಾನು ಸಾಕ್ಸ್ ವೇರ್ ಮಾಡಿರ್ತೀನಿ, ಉಲನ್ ಸಾಕ್ಸು. ಆಮೇಲೆ ಒಂದು ಹೊದ್ಕೊಳ್ಳೋಕ್ಕೆ ಬೆಡ್ಶೀಟ್ ಕೂಡ ನಾವು ತೊಗೊಂಡಿರ್ತೀವಿ. ಸೊ ಆರಾಮಾಗಿ ಕಂಫರ್ಟೇಬಲಾಗಿ ಮೊಬೈಲ್ ಚಾರ್ಜರ್ ಕೂಡ ಇರುತ್ತೆ, ಚಾರ್ಜ್ ಚಾರ್ಜಿಂಗ್ ಪಾಯಿಂಟ್ ಇರುತ್ತೆ, ಮೊಬೈಲ್ ಚಾರ್ಜಿಂಗ್ ಕೂಡ ಹಾಕ್ಬೋದು ನಾವು. ಇಷ್ಟೇ. ಆಮೇಲೆ ಒಂದು ಸ್ವಲ್ಪನೂ ತಣ್ಣಗಿರಲ್ಲ, ಕೋಲ್ಡ್ ಇರಲ್ಲ ಅಷ್ಟೊಂದು ಅಂತ ಹೇಳ್ತೀನಿ. ಸೊ ನೋಡಿ, ಸ್ಲೀಪರ್ ಕೋಚ್ ಬಸ್ ಅಂದರೆ ನೋಡೋದಕ್ಕೆ ಈ ಥರ ಇರುತ್ತೆ. ಒಂದು ಹತ್ತುವರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಹೈವೇನಲ್ಲಿ ಊಟಕ್ಕೆ ಅಂತ ನಿಲ್ಲಿಸ್ತಾರೆ. ಒಂದು twenty to twenty five minutes ಅಲ್ಲಿ ರೆಸ್ಟಿಂಗ್ಗೆ ಅಂತ ನಿಲ್ಲಿಸ್ತಾರೆ, ಊಟಕ್ಕೆ ಬ್ರೇಕ್ ಅಂತ. ಸೊ ಅಲ್ಲಿ ಇಳಿಯೋರೆಲ್ಲ ಇಳಿದು ಹೈವೇ ಹೋಟ್ಲುಗಳಲ್ಲಿ ಊಟ ಮಾಡಿಕೊಂಡು ಮತ್ತು ಅಗೇನ್ ನಮ್ಮ ನಮ್ಮ ಬಸ್ಸಲ್ಲಿ ನಾವು ಹತ್ಬಿಟ್ಟು ಮತ್ತೆ ಬಸ್ ಸ್ಟಾರ್ಟ್ ಆಗುತ್ತೆ, ಮತ್ತೆ ಅಲ್ಲಿಂದ ಬಸ್ ಜರ್ನಿ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ತೀನಿ.
ಟಿಕೆಟ್ ಬುಕ್ಕಿಂಗ್ ಅಷ್ಟೇ, ಒಂದು four to five days before book ಮಾಡಿದ್ರೆ ಅಷ್ಟೊಂದು ರಶ್ ಇರಲ್ಲ, ಆರಾಮ್ಸೆ ನಮಗೆ ಸೀಟ್ಗಳು ಸಿಗುತ್ತೆ, ಅವೈಲೇಬಲ್ ಇರುತ್ತೆ ಅಂತ ಹೇಳ್ತೀನಿ. ಮತ್ತು ನಾನು ಬುಕ್ ಮಾಡೋದು ಯಾವಾಗೂ ರೆಡ್ ಬಸ್ ಆನ್ಲೈನಲ್ಲಿನೇ, ನಾನು ಆ್ಯಪಲ್ಲಿನೇ, ಆನ್ಲೈನ್ ಆ್ಯಪಲ್ಲಿನೇ ನಾನು ಬುಕ್ ಮಾಡಿಬಿಡ್ತೀನಿ. ಸೊ ನಮಗೆ ಏನೋ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗಬೇಕು ಅನ್ನೋ ತಲೆನೋವು ಇರಲ್ಲ. ಮನೆಯಲ್ಲೇ ಕೂತ್ಕೊಂಡು ಆರಾಮ್ಸೆ ಬುಕ್ ಮಾಡಿ ಪೇಮೆಂಟು ಅದರಲ್ಲೇ ಮಾಡಿಬಿಟ್ರೆ ಆಗೋಯಿತು. ನಮಗೆ ಮೆಸೇಜ್ ಎಲ್ಲ ಬರುತ್ತೆ, ಟೆಕ್ಸ್ಟ್ ಮೆಸೇಜ್ ಕೂಡ ವಾಟ್ಸಪ್ಪಲ್ಲೂ ಬರುತ್ತೆ, ಎಸ್ ಎಮ್ ಎಸ್ಸು ಬರುತ್ತೆ. ಬಂದಮೇಲೆ ನಾವು ಆ ಟೈಮ್ಗೆ ಕರೆಕ್ಟಾಗಿ ಒಂದು ಇಪ್ಪತ್ತು ನಿಮಿಷ ತರ್ಟಿ ಮಿನಿಟ್ಸ್ ಮೊದಲು ನಾವು ಬೋರ್ಡಿಂಗ್ ಪಾಯಿಂಟಲ್ಲಿದ್ದರೆ ಆಗೋಯಿತು. ಬಸ್ ನಂಬರು, ಆಮೇಲೆ ಡ್ರೈವರ್ ಕಾಂಟ್ಯಾಕ್ಟ್ ನಂಬರು, ಡ್ರೈವರ್ ಹೆಸರು, ಮತ್ತು ನಮ್ಮ ಸೀಟ್ ನಂಬರ್ ಯಾವುದು, ಎಲ್ ಏಯ್ಟ್ ಎಲ್ ನೈನ್ ಆ ಥರ ಎಲ್ಲನೂ, you eight you nine ಆ ಥರ. ಅಂದರೆ ಎಲ್ ಅಂದರೆ ಲೋವರು, ಅಪ್ ಅಂದರೆ ಯು ಅಂದರೆ ಅಪ್ಪರು. ಸೊ ಅಪ್ಪರಲ್ಲಿ ಬೇಕಾ ಲೋವರಲ್ಲಿ ಬೇಕಾ ನಾವು ಅದನ್ನು ಚೂಸ್ ಮಾಡಿಕೊಂಡು ಕೂತಲ್ಲೇ ಆರಾಮಾಗಿ ಮನೆಯಲ್ಲಿನೇ ನಾವು ರೆಡ್ ಬಸ್ ಆನ್ಲೈನ್ ಬುಕ್ಕಿಂಗಲ್ಲಿ ಬುಕ್ ಮಾಡ್ಕೊಳ್ಬೋದು. ನಾನು ಯಾವಾಗಲೂ ಎವ್ರಿ ಟೈಮ್ ಅದೇ ಥರನೇ ಬುಕ್ ಮಾಡೋದು. ತುಂಬ ಈಸಿ, ತುಂಬ ಸುಲಭದ ಕೆಲಸ ಮನೆಯಲ್ಲೇ ಕೂತ್ಕೊಂಡು ಅಂತ ಹೇಳ್ತೀನಿ. ಇವಾಗ ಬಸ್ಸಲ್ಲಿ ನೋಡಿ ಬೆಳಕಾಗೋಯ್ತು. ಎಷ್ಟು ಗಂಟೆ, ಒಂದು ಏಳು ಗಂಟೆ ಆಗಿರ್ಬೋದು ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿ ಒಳ್ಳೆ ಸೀನ್ರಿ ಇರುತ್ತೆ, ಹಳ್ಳಿಗಳು ಬರ್ತಾ ಇರುತ್ತೆ, ನದಿ ಬರುತ್ತೆ, ಮಲಪ್ರಭಾ ನದಿ ಕೂಡ ಬರುತ್ತೆ. ಇದು ನೋಡಿ ಧಾರವಾಡ. ಧಾರವಾಡದಿಂದ ಬಂದ ತಕ್ಷಣ ಇವಾಗ ನಾನು ನಿಮ್ಮ ಜೊತೆ ಈ ಶೂಟಿಂಗ್ನ ಶೇರ್ ಮಾಡ್ತಾಯಿದ್ದೀನಿ. ರಸ್ತೆ ಎಲ್ಲ ಖಾಲಿ ಖಾಲಿ ಇರುತ್ತೆ, ಹಬ್ಬದ ಸೀಸನ್ನು, ಅದರಲ್ಲಿ ಸಿಕ್ಕಾಪಟ್ಟೆ ಮಳೆ. ಧಾರವಾಡಲ್ಲಂತೂ ತಂಪು ಅಂದರೆ ತಂಪು, ಕೋಲ್ಡ್, ವಿಪರೀತ ಕೋಲ್ಡ್ ಇತ್ತು ಅಂತಲೇ ಹೇಳ್ತೀನಿ.
ಧಾರವಾಡಕ್ಕೆ ಇನ್ನೊಂದು ಹೆಸರು ವಿದ್ಯಾಕಾಶಿ ಅಂತ. ಧಾರವಾಡದಲ್ಲಿ ಓದಿದವರೆಲ್ಲ ತುಂಬ ತುಂಬ ದೊಡ್ಡ ದೊಡ್ಡ ಮಹನೀಯರೇ ಆಗಿದ್ದಾರೆ ಅಂತ ಹೇಳ್ತೀನಿ. ಇದು ವಿದ್ಯಾಕಾಶಿ ಹೌದು. ಇಲ್ಲಿ ದೊಡ್ಡ ದೊಡ್ಡ ಒಳ್ಳೊಳ್ಳೆ ಕಾಲೇಜ್ ಇದೆ, ಫೇಮಸ್ ಕಾಲೇಜ್ ಇದೆ, ಯೂನಿವರ್ಸಿಟೀಸ್ ಇದೆ. ಹಾಗಾಗಿನೇ ಇಲ್ಲಿ ಯಾರಿಗೇ ಒಂದು ಒಂದು ವಿದ್ಯೆ ಅನ್ನೋದು ಸೇರಿಕೊಂಡಾಗ ಕಾಲೇಜ್ಗೆ ಅವರು ಮುಂದಕ್ಕೆ ತುಂಬ ಅವರ ಭವಿಷ್ಯ ಉಜ್ವಲವಾಗಿರುತ್ತೆ ಅಂತ ಹೇಳ್ತೀನಿ. ಅದರ ಜೊತೆಗೆ ಸಣ್ಣ ಸಣ್ಣ ಹಳ್ಳಿ ಹಳ್ಳಿಗಳು ಬರ್ತಾ ಇರುತ್ತೆ. ಧಾರವಾಡದಿಂದ mostly one and half hour ಆಗುತ್ತೆ ನಮ್ಮೂರು ರೀಚ್ ಆಗೋದಕ್ಕೆ. ಆಮೇಲೆ ಇನ್ನೊಂದು ಧಾರವಾಡ ತುಂಬ ತುಂಬ ಫೇಮಸ್ ಇರೋದು ಠಾಕೂರ್ ಪೇಡ, ಧಾರವಾಡ ಪೇಡ ಅಂತ ಹೇಳ್ತೀವಲ್ವ, ಅದೇನೆ ಒರ್ಜಿನಲ್ ಒಂದು ಪೇಡ ಸಿಗೋದು ಯಾವಾಗಲೂ ಇಲ್ಲಿ ಠಾಕೂರ್ ಪೇಡ. ಅಲ್ಲಿನೇ ಹೋಗಿ ನಾವು ತಗೊಳ್ಬೇಕು. ಅದೇ ಶಾಪಲ್ಲಿನೇ, ಪರ್ಟಿಕ್ಯುಲರ್ ಶಾಪಲ್ಲಿನೇ ತಗೊಂಡ್ರೆ ನಮಗೆ ಫ್ರೆಶ್ ಆಗಿರೋ ಒಳ್ಳೆ ಪೇಡ ಸಿಗುತ್ತೆ. ಮತ್ತು ಬೇ ಕೆಲವೊಂದು ಡೂಪ್ಲಿಕೇಟೆಲ್ಲ ಬೇರೆ ಬೇರೆ ಅವರೆಲ್ಲ ಧಾರವಾಡ ಪೇಡ ಅಂತ ಶಾಪ್ಗಳಲ್ಲಿ, ಎಲ್ಲ ಶಾಪ್ಗಳಲ್ಲಿ ಇವಾಗ ಸೆಲ್ ಮಾಡ್ತಾರೆ. ಬಟ್ ಅದು ಒರ್ಜಿನಲ್ ಇರೋದು ನಾವು ಯಾವುದು ಹೇಗಿರುತ್ತೆ ಅಂತ ನಮಗೆ ತಿಳ್ಕೊಂಡಿದ್ರೆ ಗೊತ್ತಿರುತ್ತೆ. ಇಲ್ಲಿ ಅವರು ಈ ಕಡೆಯವರಾಗಿದ್ದರೆ ನಮಗೆ ಗೊತ್ತಿರುತ್ತೆ ಧಾರವಾಡ ಪೇಡ ಬಗ್ಗೆ, ಠಾಕೂರ್ ಪೇಡ ಬಗ್ಗೆ ಅಂತ ಹೇಳ್ತೀನಿ. ಆಮೇಲೆ ತವ್ರ ಮನೆಗೆ ಹೋಗೋ ಸಂಭ್ರಮ ಸಡಗರನೇ ಒಂದು ಬೇರೆ. ಅದು ಗೌರಿ ಹಬ್ಬಕ್ಕೆ ಅಂದರೆ ತುಂಬಾ ನನಗೂ ಇಷ್ಟ ಆಗುತ್ತೆ. ಹಬ್ಬದಲ್ಲಿ ಹೋಗಿ ಪಾರ್ಟಿಸಿಪೇಟ್ ಮಾಡಬೇಕು ನಾನು ಅಂತ. ಅದ್ರ ಜೊತೆಗೆ ನಮ್ಮಣ್ಣ, ಅಣ್ಣನ ಮಕ್ಕಳು, ತುಂಬಿದ ಕುಟುಂಬ. ಅದ್ರ ಜೊತೆಗೆ ಹಳ್ಳಿ ಇರೋದರಿಂದ, ಒಂದು ಹಳ್ಳಿ ಅಂದರೆ ತುಂಬ ಹಳ್ಳಿ ಏನಲ್ಲ, ನಮ್ಮ ಊರು ನನ್ನ ತವರೂರು ಒಳ್ಳೆಯ ಸಿಟಿ ಅಂತಲೇ ಹೇಳ್ಬೋದು. ಇನ್ನೊಂದೇನೆಂದರೆ ಟ್ರಾಫಿಕ್ಕಿಂದು ಜಂಜಾಟ ಇಲ್ಲ, ಟ್ರಾಫಿಕ್ ಇರೋದೇ ಇಲ್ಲ ಈ ಕಡೆ ಎಲ್ಲನೂ. ನೋಡಿ ಹಳ್ಳಿ ವಾತಾವರಣ ಹೇಗಿರುತ್ತೆ, ಎಷ್ಟು ಬೆಳಗ್ಗಿನ ಒಂದು ವಾತಾವರಣ. ಆಮೇಲೆ ಬಸ್ಸಲ್ಲಿ ನಾವು ಎದ್ದು ಈ ಥರ ಕೂತಿರ್ತೀವಿ. ಫ್ರೆಶ್ ಅಪ್ ಅಂತೂ ಏನಾಗಿರಲ್ಲ, ಇಷ್ಟೇ ಒಂದು ತಲೆ ಬಾಚ್ಕೊಂಡು ರೆಡಿಯಾಗಿ ಕೂತಿದ್ದೀನಿ. ಮನೆಗೆ ಹೋಗಿ ಫಸ್ಟ್ ಹೋಗೋದೇ ವಾಶ್ರೂಮ್ಗೆ, ಸ್ನಾನ ಮಾಡಿಕೊಂಡು ನಾವು ಮತ್ತೆ ರೆಡಿ ಆಗಿಬಿಟ್ಟು ಮತ್ತು ಅವ್ರು ಕಾಫಿ ಟೀ ಎಲ್ಲ ಕೊಟ್ಟರೆ ನಮ್ಮ ಅತ್ತಿಗೆ ಕುಡಿದು ಆಮೇಲೆ ನಮ್ಮ ಕೆಲಸ, ಆಮೇಲೆ ಯೋಗಕ್ಷೇಮ ವಿಚಾರಿಸ್ತಾರೆ, ಹೇಗಿದ್ದೀರಾ ಏನು ಅಂತ. ಇದೇ ಮಾತುಕತೆಗಳು ಶುರುವಾಗುತ್ತೆ. ಮತ್ತು ಹಬ್ಬದ ಎಲ್ಲ ವಾತಾವರಣ ಇರೋದರಿಂದ ಎಲ್ಲರೂ ಕೆಲಸದಲ್ಲಿ ಬ್ಯುಸಿ ಆಗಿಬಿಡ್ತೀವಿ. ಇದು ನೋಡಿ ಮಲಪ್ರಭಾ ನದಿ. ಮಲಪ್ರಭಾ ನದಿ ಬಂತು ಅಂದರೆ ನಮ್ಮೂರು ಇನ್ನೇನು ಸ್ವಲ್ಪನೇ ದೂರ ಅಂತ ನಮಗೆ ಚಿಕ್ಕ ವಯಸ್ಸಿಂದ ಒಂದು ಅದು ಇದು ಕನೆಕ್ಟ್ ಆಗಿಬಿಡುತ್ತೆ ಮೈಂಡ್ಗೆ. ಚಿಕ್ಕ ವಯಸ್ಸಿಂದನೂ ಅದು ಬಂದುಬಿಟ್ಟಿದೆ. ಮಲಪ್ರಭಾ ನದಿ ಬರ್ತಾ ಇದ್ದಂಗೆ ಓ ನಮ್ಮೂರು ಬಂತು, ಇನ್ನೇನು ಬರುತ್ತೆ ಇನ್ನೇನು ಬರುತ್ತೆ ಅಂತ.
ಚಿಕ್ಕವರಿದ್ದಾಗ ಬಸ್ ಜರ್ನಿ ಅಂದರೆ ತುಂಬ ಇಷ್ಟ ಆಗ್ತಾಯಿತ್ತು. ಅಪ್ಪ ದೂರ ಆಗಲಿ, ಇನ್ನೂ ಬರಬಾರ್ದು ಊರು ಅಂತ ಅಂದ್ಕೊಳ್ತಾ ಇದ್ವಿ. ವಿಂಡೋ ಸೀಟ್ ಪಕ್ಕ ಕುತ್ಕೊಂಡು ಎಲ್ಲ ವಾತಾವರಣ ನೋಡೋಕ್ಕೆ ಮತ್ತು ಗಾಳಿ ನೋಡೋಕ್ಕೆ ತುಂಬ ಇಷ್ಟ ಆಗ್ತಾಯಿತ್ತು. ರೆಡ್ ಬಸ್ಗಳಲ್ಲಿ, K S R T C ಬಸ್ಗಳಲ್ಲಿ. ಇವಾಗೆಲ್ಲ V R L bus, S R S, Sugama private bus, ಒಳ್ಳೊಳ್ಳೆ ಹೈಟೆಕ್ ಬಸ್ ಇರೋದರಿಂದ ತುಂಬ ಏನು ನೋಡೋಕ್ಕೂ ಒಂಥರ. ನೋಡಿ ಎಷ್ಟು ಸುಂದರವಾಗಿ ತುಂಬಿಬಿಟ್ಟಿದೆ ಮಲಪ್ರಭೆ, ತುಂಬ್ಕೊಂಡು ಬಿಟ್ಟಿದ್ದಾಳೆ. ಎಷ್ಟು ನೀರು ಚೆನ್ನಾಗಿ ಬಂದಿದೆ. ತುಂಬ ಜಾಸ್ತಿನೂ ಮಳೆ ಆಗಬಾರ್ದು, ಅತಿವೃಷ್ಟಿ ಅನಾವೃಷ್ಟಿ ಅಂತ ಹೇಳ್ತಾರಲ್ಲ, ತುಂಬ ವಿಪರೀತ ಮಳೆ ಆದ್ರೂ ರೈತರ ಬೆಳೆಗೆ ತುಂಬಾ ಕಷ್ಟ ಆಗುತ್ತೆ. ಅವರು ಕಷ್ಟಪಟ್ಟು ಬೆಳೆದಿರೋ ವರ್ಷಾನುಗಟ್ಲೆ ತಾಳ್ಮೆಯಿಂದ ಬೆಳೆದಿರೋ ಬೆಳೆ ಎಲ್ಲ ಬೆಳೆದಿರೋ ಬೆಳೆ ಎಲ್ಲ ಮಣ್ಣು ಪಾಲಾಗಿ ಹೋಗುತ್ತೆ, ಕೊಚ್ಕೊಂಡು ಹೋಗುತ್ತೆ, ಕೊಳ್ತೋಗುತ್ತೆ. ನೋಡಿ ನೋಡಿ ನನ್ನ ತವ್ರ ಮನೆಗೆ ಬಂದಿದ್ದೀನಿ. ತವ್ರ ಮನೇಲಿ ಬಂದ ತಕ್ಷಣವೇ ಫಸ್ಟು ನಾನು ಗಣೇಶನ ದರ್ಶನ ಮಾಡಿ ದೂರದಿಂದ ಗಣೇಶನ ಒಂದು ವೀಡಿಯೋ ಕೂಡ ಮಾಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ದೂರದಿಂದ ನಿಂತ್ಕೊಂಡಿದ್ದೀನಿ. ನಾನು ಸ್ನಾನ ಮಾಡಬೇಕಿನ್ನೂ, ಸ್ನಾನ ಮಾಡಿಬಿಟ್ಟು ಆಮೇಲೆ ರೆಡಿ ಆಗ್ತೀನಿ. ಇವಾಗ ಅಣ್ಣನ ಮನೆಗೆ ಬಂದ ತಕ್ಷಣವೇ ಇಲ್ಲಿ ನೋಡಿ ಅಡುಗೆಗೆಲ್ಲ ಶುರು ಮಾಡಿದ್ದಾರೆ, ತಿಂಡಿ ಮಾಡ್ತಾಯಿದ್ದಾರೆ, ಅಡುಗೆ ಭಟ್ರು ಬಂದಿದ್ದಾರೆ. ನಾನಿನ್ನು ಸ್ನಾನ ಮಾಡಿ ನಾನು ಫ್ರೆಶ್ ಅಪ್ ಆಗಿ ಮತ್ತು ಏನು ಸೀರೆ ಉಟ್ಕೊಳ್ಬೇಕು, ಏನು ಡ್ರೆಸ್ ಹಾಕ್ಕೊಳ್ಬೇಕು, ಏನು ಕೆಲಸ ಇದೆ, ಆಮೇಲೆ ಟಿಫನ್ ಮಾಡೋದಾ, ಕಾಫಿ ಮಾಡ್ತಾರಾ. ಅಮ್ಮನ ರೂಮು, ಅಮ್ಮ ಎದ್ದು ಬೆಡ್ಶೀಟ್ ಮಡಿಸ್ತಾ ಇದ್ದಾರೆ. ಈ ಥರ ಕಿಚನ್ ಇದೆ. ಇದು ತರ್ಟಿ ಫಾರ್ಟಿ ಸೈಟ್ ಇದೆ. ಆಮೇಲೆ ಇದು ಸ್ವಂತ ಮನೆ, ನಮ್ಮ ಅಣ್ಣಂದು ಸ್ವಂತ ಮನೆ. ಇವರು ಮ ಈ ಮನೆ ತಗೊಂಡು ನಾಲ್ಕು ವರ್ಷ ಆಗಿದೆ ಅಂತ ಹೇಳ್ತೀನಿ. ನಾಲ್ಕು ವರ್ಷದ ಹಿಂದೆಯೇ ಮತ್ತು ಗೃಹ ಪ್ರವೇಶ, ಓಪ್ನಿಂಗು ಮನೆಯದು. ಆಮೇಲೆ ಇದಕ್ಕೆ ಎಷ್ಟು ಖರ್ಚಾಗಿರೋದು ಅಂದರೆ ಒನ್ ಒನ್ ಸಿ ಆರ್ ಈ ಮನೆಗೆ ಆಗಿರೋದು ಅಂತ ಹೇಳ್ತೀನಿ. ಒಳ್ಳೆ ಲೊಕೇಶನಲ್ಲಿದೆ, ತುಂಬ ಒಂದು ಒಳ್ಳೆ ಗುಡ್ ಲೊಕೇಶನ್ನು, ಎಲ್ಲ ಒಂದು ಅಫಿಷಿಯಲ್ಸ್ ಇರೋ ಒಂದು ಏರಿಯಾ ಅಂತ ಹೇಳ್ತೀನಿ. ನೋಡಿ ಕೊಲ್ಲಾಪುರ ಮಹಾಲಕ್ಷ್ಮಿ ಅದನ್ನು ಕೂಡ ಶೋಕೇಸಲ್ಲಿ ಇಟ್ಟಿದ್ದಾರೆ. ನಮ್ಮ ಅಣ್ಣನ ಮಗಳು ಕಾಲೇಜ್ ಹೋಗ್ತಾಳೆ, ಬೆಳಗಾಮಲ್ಲಿ ಇವಳು ಓದ್ತಾಳೆ, ಸೈನ್ಸ್ ಇವಳು ಓದೋದು. ಇನ್ನೂ ಒಂದು ಮೂರು ವರ್ಷ ಇರ್ಬೋದು ಅವಳದು ಎಜುಕೇಷನ್ನು. ಅದಾದಮೇಲೆ ಏನು ಮಾಡ್ತಾಳೆ ಅಂತ ನೋಡಬೇಕು. ಇವಾಗ ಎಕ್ಸಾಮ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ ಅವಳಿಗೆ. ಇದು ಗಣೇಶ ಹಾಲಲ್ಲಿನೇ ಗಣೇಶನ ಕೂರಿಸಿದ್ದಾರೆ ಅಂತ ಹೇಳ್ತೀನಿ. ನಾನೇ ಆಮೇಲೆ ಸ್ನಾನ ಮಾಡಿಕೊಂಡು ಗಣೇಶನಿಗೆ ಹೂವಿನ ಅಲಂಕಾರ ಕೂಡ ಮಾಡಿದೆ. ಹೂವು ಹಾರ ತಂದಿದ್ದರು ನಮ್ಮಣ್ಣ, ಹೂವು ಹಾರ ಇಟ್ಟು ಸ್ವಲ್ಪ ದಾಸವಾಳ ಎಲ್ಲ ಇಟ್ಟು ನಾನು ಅಲಂಕಾರ ಮಾಡಿದೆ. ಆಮೇಲೆ ಮಂಗಳಾರತಿ ಎಲ್ಲ ನಮ್ಮಣ್ಣ ಮಾಡ್ತಾರೆ ಅಂತ ಹೇಳ್ತೀನಿ.
ಇವತ್ತು ಅಷ್ಟಮಿ ಗೌರಮ್ಮನ ಕೂರಿಸೋದು. ಸೊ ಅದಕ್ಕೆಲ್ಲ ರೆಡಿ ಮಾಡಬೇಕು, ಅಣಿ ಮಾಡ್ಕೊಳ್ಬೇಕು, ಸೀರೆ, ಒಡವೆಗಳು, ಅಲಂಕಾರ ಅದೆಲ್ಲನೂ ಇರುತ್ತೆ, ರಂಗೋಲಿ ಮತ್ತು ಏನೇನು ಬಾಗಿಣ ಇಡಬೇಕು, ಏನೇನು ನೈವೇದ್ಯ ಇಡಬೇಕು ಇದೆಲ್ಲ ಇರುತ್ತೆ. ನೈವೇದ್ಯಕ್ಕೆ ಅಡುಗೆ ಕೂಡ ರೆಡಿ ಆಗ್ತಾಯಿದೆ. ಆಮೇಲೆ ನಾನು ಒಂದು ವ್ಯೂ ಕೂಡ ನಮ್ಮ ಅಣ್ಣನ ಮನೆ ವ್ಯೂ ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ, ಶೇರ್ ಮಾಡ್ತಾಯಿದ್ದೀನಿ. ತುಂಬ ಬ್ಯೂಟಿಫುಲ್ ಮನೆ ಅಂತ ಹೇಳ್ತೀನಿ. ತುಂಬ ದೊಡ್ಡದಾಗಿ ತುಂಬ ಸ್ಪೇಷಿಯಸ್ ಆಗಿದೆ. ಎಷ್ಟು ಜನನಾದರೂ ಮನೆಯಲ್ಲಿ ಇರ್ಬೋದು. ಆಮೇಲೆ ಏನೇ ಒಂದು ಸಣ್ಣ ಪುಟ್ಟ ಫಂಕ್ಷನ್ ಆದರೂ ಮನೆಯಲ್ಲೇ ಅಡುಗೆ ಮಾಡೋದು, ಊಟ ಎಲ್ಲ ಬಂದಿರೋ ಒಂದು ಐವತ್ತು ಅರವತ್ತು ಜನಕ್ಕೆ ಊಟ ಕೂಡ ಬಡಿಸ್ಬೋದು. ಅಷ್ಟು ದೊಡ್ಡದಾಗಿರೋ ಒಂದು ವಿಶಾಲವಾಗಿರೋ ಒಂದು ಒಳ್ಳೆ ಲೊಕೇಶನಲ್ಲಿರೋ ಅಫಿಷಿಯಲ್ ಏರಿಯಾನಲ್ಲಿರೋ ಒಂದು ತರ್ಟಿ ಫಾರ್ಟಿ ಸೈಟಲ್ಲಿ ಕಟ್ಟಿರೋ ಮನೆ ಇದು ಅಂತ ಹೇಳ್ತೀನಿ. ಅವ್ರಿಗೆ ಭಗವಂತ ಏನೋ ಒಂದು ಒಳ್ಳೆಯ ಆಶೀರ್ವಾದದಿಂದ ಈ ಕಾರ್ನರ್ ಸೈಟೇ ಅವ್ರಿಗೆ ಸಿಕ್ತು. ಒಳ್ಳೆಯ ಕಾರ್ನರ್ ಸೈಟ್ ಅಂತ ಹೇಳ್ತೀನಿ. ಗಾಳಿ ಬೆಳಕು ಅಂತೂ ಯಥೇಚ್ಛವಾಗಿ ಸಿಕ್ಕಾಪಟ್ಟೆ ಬರುತ್ತೆ. ಒಂದು ಮನೆ ಅಂದಮೇಲೆ ಅದು ಭೂಮಿಗೆ ಇರೋ ಒಂದು ಇಂಡಿಪೆಂಡೆಂಟ್ ಹೌಸ್ ನನಗೆ ತುಂಬ ಇಷ್ಟ. ಇಂಡಿಪೆಂಡೆಂಟ್ ಹೌಸ್ ಇದ್ರೇ ಒಂದು ಏನಂದರೆ ನೆಮ್ಮದಿ, ಏನೇ ಇದ್ದರೂ ಪ್ರಾಪರ್ಟಿ ಅದು ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಯಾರಿಗೆ ಆದರೂ ಒಂದು ಅಸೆಟ್, ಅದು ಪರ್ಮನೆಂಟ್ ಅಸೆಟ್ ಅಂತ ಹೇಳ್ತೀನಿ. ಸೊ ಅದು ಯಾವಾಗಲೂ ಇರುತ್ತೆ ಶಾಶ್ವತವಾಗಿ. ಅದು ಅಂದರೆ ಜನ್ರೇಷನ್ಗೆ ಅದು ಹೋಗ್ತಾ ಇರುತ್ತೆ, ನಮ್ಮ ಮಕ್ಕಳಿಗೆ ಹೋಗ್ಬೋದು. ಹಾಗೇ ನಾವೆಲ್ಲ ಫಾರಿನ್ಗೆ ಹೋಗಿ ಸೆಟ್ಲಾದ್ರಪ್ಪ ಮಕ್ಕಳು ಅಂದರೆ ಬಾಡಿಗೆ ಕೊಡ್ಬೋದು, ಲೀಸಿಗೆ ಕೊಡ್ಬೋದು. ಒಂದು ಕಮರ್ಷಿಯಲ್ ಥರನೂ ಬೇಕು ಅಂದರೆ ಏನಾದರೂ ಪ್ರೀ ನರ್ಸರಿ ಸ್ಕೂಲ್ಗಳು ಆ ಥರ ಮಾಡಿ, ಇಲ್ಲ ಏನೋ ಒಂದು ಕಮರ್ಷಿಯಲ್ಗೆ ಕೂಡ ಅದನ್ನು ರೆಂಟ್ ಕೂಡ ಕೊಡ್ಬೋದು. ಈ ಥರ ಒಂದು ಇಂಡಿಪೆಂಡೆಂಟ್ ಹೌಸ್ ಇದ್ದಾಗ ಆ ಸೈಟ್ ವ್ಯಾಲ್ಯೂ ಸಿಕ್ಕಾಪಟ್ಟೆ ಇರುತ್ತೆ. ಅದು ಕಟ್ಟಿರೋ ಮನೆ ಆಗಲಿ ಇಲ್ಲ ಹಾಗೆ ಖಾಲಿ ಸೈಟ್ ಇರೋದಾಗಲಿ ತುಂಬ ವ್ಯಾಲ್ಯೂ ಇರುತ್ತೆ. ಈ ಫ್ಲ್ಯಾಟ್ ಅಷ್ಟೊಂದು ನನಗೆ ಫ್ಲ್ಯಾಟ್ ಕಾನ್ಸೆಪ್ಟು, ಅಪಾರ್ಟ್ಮೆಂಟ್ ಕಾನ್ಸೆಪ್ಟು ನನಗೆ ಅಷ್ಟೊಂದು ನನಗೆ ಹಿಡಿಸೋದಿಲ್ಲ ಅಂತ ಹೇಳ್ತೀನಿ. ಇದರಲ್ಲಿರೋ ಒಂದು ನಮಗೆ ಸ್ವಾತಂತ್ರ್ಯ, ಇಂಡಿಪೆಂಡೆಂಟ್ ಹೌಸ್ ಅನ್ನೋದೇ ಅದಕ್ಕೇ ಭೂಮಿಗೇ ಇರುತ್ತೆ, ಆಮೇಲೆ ಇಂಡಿಪೆಂಡೆಂಟ್ ಆಗಿರುತ್ತೆ. ಯಾವುದೂ ನಮಗೆ ಒಂದು ಇದು ಇರಲ್ಲ. ನಾವೇನು ಬೇಕಂದರೂ ಆಲ್ಟ್ರೇಷನ್ಗಳು ಮಾಡಿಸ್ಕೊಳ್ಬೋದು. ಅದೇ ಫ್ಲ್ಯಾಟ್ಗಳೆಲ್ಲ ಆದರೆ ನೀವೇನೋ ಒಂದು ಮತ್ತೆ ಒಂದು ಆಲ್ಟ್ರೇಷನ್ ವರ್ಕ್ನ ರಿನೋವೇಷನ್ದು ಏನು ಮಾಡೋಕ್ಕಾಗಲ್ಲ. ಇದೆಲ್ಲ ಆದರೆ ಒಂದು ಸಾರಿ ಕಟ್ಟಿದ್ರು ಬೇಕು ಅಂದರೆ ಪರ್ಮನೆಂಟಾಗಿ ನಾವು ಹಾಗೇ ಕಟ್ಕೊಂಡು ಅದೊಂದು ಅಸೆಟ್ ಮಾಡಿ ಪ್ರಾಪರ್ಟಿ ಮಾಡಿ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಗಿಫ್ಟ್ ಕೊಡ್ಬೋದು. ಅದು ಇಲ್ಲ ಅಂದರೆ ಏನಾದರೂ ರಿನೋವೇಷನ್ ಬೇಕಂದ್ರೆ ಮಾಡಿಸಿ ಕಮರ್ಷಿಯಲ್ಗೆ ಅಂತ ಕೂಡ ರೆಂಟ್ ಕೂಡ ಕೊಡ್ಬೋದು. ಸೊ ಈ ಥರ ಎಲ್ಲ ಒಂದು ಆಪ್ಷನ್ ಇರುತ್ತೆ ಅಂತ ಹೇಳ್ತೀನಿ. ನೋಡಿ ಎಷ್ಟು ಇಲ್ಲಿ ಬೆಡ್ರೂಮ್ ಇರೋದು ಅಂದರೆ ಗ್ರೌಂಡ್ ಫ್ಲೋರಲ್ಲಿ ಒಂದು bedroom, attach bathroom, kitchen, hall ಮತ್ತು ಯುಟಿಲಿಟಿ ಎಲ್ಲ ಇದೆ. ಆಲ್ ರೌಂಡ್ ಕಾಂಪೌಂಡ್ ವಾಲ್ ಇದೆ, full all round compound wall ಇದೆ ಇದಕ್ಕೆ. ಮತ್ತು ಇದು ನಮ್ಮ ಅಣ್ಣನ ಮಕ್ಕಳ ಬೆಡ್ರೂಮು. ಇದು ಒಂದು ಪೇರೆಂಟ್ಸ್ ಬೆಡ್ರೂಮು ಮತ್ತು ಒಂದು ಚಿಲ್ಡ್ರನ್ ರೂಮು ಆಪೋಸಿಟ್ ಡೈರೆಕ್ಷನಲ್ಲಿದೆ. ಆ ಎರಡು ಬೆಡ್ರೂಮ್ ಮಧ್ಯೆ ಒಂದು ಬಾತ್ರೂಮ್ ಬರುತ್ತೆ.
ಅಂದರೆ ಕಾಮನ್ ಬಾತ್ರೂಮ್ ಬರುತ್ತೆ. ಆಮೇಲೆ ಒಂದು ರೂಮ್ಗೆ ಮಾಸ್ಟರ್ ಬೆಡ್ರೂಮ್ ಇದೆ. ಒಂದು ಚಿಲ್ಡ್ರನ್ ಬೆಡ್ರೂಮ್ ಏನಿದೆ ಅದು ಮಾಸ್ಟರ್ ಬೆಡ್ರೂಮ್ ಇದೆ. ಅಲ್ಲಿ ವಾಷಿಂಗ್ ಮಷಿನ್ ಇಡೋದಕ್ಕೆ ಒಂದು ಪ್ಲೇಸ್ ಇದೆ. ಆಮೇಲೆ ಇನ್ನೊಂದೇನು ವಾ ಬಾತ್ರೂಮ್ ಇದೆ, ದೊಡ್ಡದಾಗಿ ಬಾತ್ರೂಮ್ ಇದೆ. ಸೊ ಎರಡು ಬೆಡ್ರೂಮ್ಗೆ ಬಾತ್ರೂಮು ಅಟ್ಯಾಚ್ ಇದೆ ಮಾಸ್ಟರ್ ಬೆಡ್ರೂಮ್ ಥರ. ಒಂದು ಬೆಡ್ರೂಮ್ಗೆ ಒಂದು ಜನರಲ್ ಬಾತ್ರೂಮು ಮೇಲ್ಗಡೆ ಗ್ರೌಂಡ್ ಫಸ್ಟ್ ಫ್ಲೋರಲ್ಲಿ ಅಂತ ಹೇಳ್ತೀನಿ. ಗ್ರೌಂಡು, ಫಸ್ಟು, ಟೆರೆಸ್ಸು ಇಷ್ಟಿರೋದು. ಇದು ನೋಡಿ, ಇದು ಫಸ್ಟ್ ಫ್ಲೋರಲ್ಲಿ ಒಂದು ದೊಡ್ಡದಾಗಿರೋ ವಿಶಾಲವಾಗಿರೋ ಬಾಲ್ಕನಿ, ಆರಾಮಾಗಿ ಕುತ್ಕೋಬೋದು. ಪೂಜೆ ಇರೋದ್ರಿಂದ ನಮ್ಮ ಕಿಸಿ, ಇವನು ಜರ್ಮನ್ ಶೆಫರ್ಡು, ನಾಲ್ಕು ವರ್ಷ ಇವನಿಗೆ. ಈ ಮನೆ ಕಟ್ಸೋಕ್ಕಿಂತ ಮುಂಚೆನೇ ಇವನ್ನ ಮೂರು ತಿಂಗಳು ಮಗು ಇದ್ದಾಗ ತೊಗೊಂಡು ಬಂದಿದ್ದರು. ಇವಾಗ ಇಷ್ಟು ದೊಡ್ಡವನಾಗಿದ್ದಾನೆ. ಹೆವಿ ಅಂದರೆ ಒಂದು ಐವತ್ತು ನಲ್ವತ್ತೈವತ್ತು ಕೆ ಜಿ ಇರ್ಬೋದು ಇವನು. ಸಿಕ್ಕಾಪಟ್ಟೆ ಒಂದು ಏನದು ಫೆರೋಷಿಯಸ್ ಒಂದು ಡಾಗ್ ಅಂತ ಹೇಳ್ಬೋದು. ನೋಡಿ, ಬಾಲ್ಕನಿನಲ್ಲಿ ಈವ್ನಿಂಗ್ ಕುತ್ಕೊಂಡು ಸ್ನ್ಯಾಕ್ಸು ಆಮೇಲೆ ಆ ಥರ ಎಂಜಾಯ್ ಮಾಡ್ಬೋದು. ಗಾಳಿ ಬೆಳಕು ಸಿಕ್ಕಾಪಟ್ಟೆ ಬರುತ್ತೆ. ಸಿ ಸಿ ಕ್ಯಾಮ್ರಾ ಮತ್ತು ಎಲ್ಲನೂ ಒಂದು ಗ್ರಿಲ್, ಒಂದು ಸೆಕ್ಯೂರಿಟಿ ಡೋರ್ಸ್ಗಳೆಲ್ಲನೂ ಐರನ್ ಡೋರ್ಸ್ ಎಲ್ಲನೂ ಇದೆ. ಆಮೇಲೆ ಸಿ ಸಿ ಕ್ಯಾಮ್ರಾ ಇದೆ. ಅದ್ರ ಜೊತೆಗೆ ಜರ್ಮನ್ ಶೆಫರ್ಡು ವಾಚ್ಗೆ ಅಂತ ಇದೆ. ಸೊ ಈ ಥರ ಮನೆ ಕಾಯೋದಕ್ಕೆ ಅವನು ಇದ್ದೇ ಇದ್ದಾನೆ. ಇದೊಂದು ಬೆಡ್ರೂಮು, ಇದು ಮಧ್ಯದಲ್ಲಿ ಬಾತ್ರೂಮು, ಇದೊಂದು ಬೆಡ್ರೂಮು, ಅದು ಮಾಸ್ಟರ್ ಬೆಡ್ರೂಮ್ ಇದು. ಸೊ ಈ ಥರ ಫಸ್ಟ್ ಫ್ಲೋರಲ್ಲಿದೆ. ಮತ್ತೆ ಬನ್ನಿ ಹೋಗೋಣ ಟೆರೆಸು. ಬಟ್ಟೆ ಏನಕ್ಕೆ ಈ ಥರ ಹಾಕಿದ್ದಾರೆ ಅಂದರೆ, ಈ ಕಡೆ ಎಲ್ಲ ಸಿಕ್ಕಾಪಟ್ಟೆ ಮಳೆ, ಬಿಡದಲ್ಲೇ ಮಳೆ ಸುರಿತಾ ಇರೋದ್ರಿಂದ ಬಟ್ಟೆಗಳ್ನ ಆ ಥರ ವಾಷಿಂಗ್ ಮಷಿನ್ ಇರೋದ್ರಿಂದ ತೆಗೆದು ಒಣಗಿ ಹಾಕಿದ್ದಾರೆ. ಈ ಇಲ್ಲಿ ಟೆರೆಸ್ಗೂ ಅಷ್ಟೇ ಡಬಲ್ ಡೋರ್ ಇದೆ, ಒಂದು ಮರದ್ದು, ಇನ್ನೊಂದು ಐರನ್ ಒಂದು ಸೆಕ್ಯೂರಿಟಿ ಡೋರ್ ಕೂಡ ಇದೆ. ಟೆರೆಸಲ್ಲೂ ಒಂದು ಸ್ವಲ್ಪ ಪಾಟ್ ಇಟ್ಟಿದ್ದಾರೆ. ಟೆರೆಸನ್ನು ಅಷ್ಟೊಂದೇನು ಬಳಸಲ್ಲ ಇವರು, ಅಂದರೆ ಬಟ್ಟೆ ಒಣಗಿ ಹಾಕೋಕ್ಕೆ ಅದಕ್ಕೆಲ್ಲನೂ ಏನು ಯೂಸ್ ಮಾಡಲ್ಲ, ಹಪ್ಪಳ ಸಂಡಿಗೆಗೆ ಅದಕ್ಕೆಲ್ಲನೂ. ಒಟ್ಟಿನಲ್ಲಿ ವಿಶಾಲವಾಗಿದೆ. ಇಲ್ಲಿನೂ ಅಷ್ಟೇ ಏನಾದರೂ ಫಂಕ್ಷನ್ ಮಾಡಿದ್ರು ಇಲ್ಲಿಯೂ ಬೇಕಾದಷ್ಟು ಜನಕ್ಕೆ ಊಟಕ್ಕೆ ಬಡಿಸ್ಬೋದು. ಒಂದು ಏನಾದರೂ ಇದನ್ನು ಹಾಕ್ಬಿಟ್ಟು ಊಟಕ್ಕೆ ಬಡಿಸ್ಬೋದು. ನೋಡಿ ಹೇಗೆ ಸುತ್ತಮುತ್ತ ಒಂದು ಪರಿಸರ ಯಾವ ಥರ ಕಾಣಿಸುತ್ತೆ ಅಂತ ಹೇಳ್ತೀನಿ. ಮನೆಗಳು ಸಿಕ್ಕಾಪಟ್ಟೆ. ಅದು ಮೊದಲು ನಮ್ಮ ಅಣ್ಣನ ಮನೆ ಮನೆ ಇದ್ದಾಗ ಅಷ್ಟೊಂದು ಇರಲಿಲ್ಲ, ಸ್ವಲ್ಪ ಸ್ಲೋ ಇತ್ತು. ಇವಾಗ ಫಾಸ್ಟ್ ಡೆವಲಪ್ ಆಗ್ತಾ ಇರೋ ಒಂದು ಅಫಿಷಿಯಲ್ ಒಂದು ಬ್ಯೂಟಿಫುಲ್ ಏರಿಯಾ, ಡೀಸೆಂಟ್ ಏರಿಯಾ ಅಂತ ಹೇಳ್ತೀನಿ. ಸೊ ನಮ್ಮ ಅಣ್ಣನ ಮನೆ ಒಂದು ಹೋಮ್ ಟೂರ್ ಕೂಡ ಮಾಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಖಂಡಿತವಾಗ್ಲೂ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಇಲ್ಲಿಗೆ ಮುಕ್ತಾಯವಾಯಿತು. Thank you, ಧನ್ಯವಾದಗಳು.